ಇದು ನೋಡಿ, ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಮಾಡಿರೋದು ಈ Brown rice, tomato rasam, ಆಮೇಲೆ ಕಾಬೂಲ್ kadleನೂ ಕ್ಯಾಬೇಜ್ ಪಲ್ಯಸೌತೆಕಾಯಿ ಸಲಾಡು. ಈ ಡಯಾಬಿಟೀಸ್ಗೂ ಆಗುತ್ತೆ, ವೆಯ್ಟ್ ಲಾಸ್ ಮಾಡೋರ್ಗೂ ಆಗುತ್ತೆ. ಇಷ್ಟು ಅನ್ನ ಸಾರು ಮತ್ತು ಜೊತೆಗೆ ಒಂದು ಲೋಟ ನೀರು ಮಜ್ಜಿಗೆ ಒಗ್ಗರಣೆ ಹಾಕ್ಕೊಂಡು ತಿಂದ್ಬಿಟ್ರೆ ಮುಗೀತು ನೋಡಿ, ಹೊಟ್ಟೆ ತುಂಬೋಗುತ್ತೆ. ಇದು ನನ್ನ ಮಧ್ಯಾಹ್ನದ ಊಟ. ಇವಾಗ ನೋಡಿ, ಕ್ಯಾಬೇಜ್ ಈ ಥರ ಸಣ್ಣಗೆ ಉದ್ದ ಕಚ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದು, ಕರಿಬೇವು, ಈರುಳ್ಳಿ ಒಂದು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಒಂದು ಟೊಮೊಟೊ, ಕೊತ್ತಂಬರಿ. ಈ ಕಾಬೂಲ್ kadle ರಾತ್ರಿ ನೆನೆಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು 4-5 ವಿಸಿಲ್ ಹಾಕ್ಸ್ಕೊಂಡ್ರೆ ಮೆತ್ತಗೆ ಬೆಂದೋಗುತ್ತೆ. ಇದನ್ನೆಲ್ಲ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ನಾನು ಕಡಲೆಕಾಯಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇದು ಚಿಟ್ಪಟ ಅಂದಮೇಲೆ ಕರಿಬೇವು, ಆಮೇಲೆ ಒಂದೊಂದಾಗಿ ಹಾಕ್ಕೊಳ್ಳಿ. ಈರುಳ್ಳಿ ಏನು ಮಿಕ್ಸ್ ಮಾಡೋದು ಬೇಡ, ಒಂದರಿಂದ ಒಂದು ಹಾಕ್ಕೊಂಡ್ರೂ ಆಗುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ಲಾಸ್ಟಿಗೆ ಕ್ಯಾಬೇಜು ಎಲ್ಲ ಹಾಕ್ಬಿಟ್ಟು ಒಂದು ಕಾಲು ಸ್ಪೂನು ಯಾವ್ದು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಡಿ ಉಪ್ಪು. ಉಪ್ಪು ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅದ್ರ ಮುಚ್ಚಳ ಮುಚ್ಚಿಬಿಟ್ರೆ ಅದರದ್ದೇ ಆವಿ ನೀರು ಬಿದ್ದು ಬಿದ್ದು ಬೇಗ ಫ್ರೈ ಆಗಿಬಿಡುತ್ತೆ. ಉಪ್ಪಾಕಿ ಕಲಿಸ್ತಾಯಿದ್ದೀನಿ. ತಟ್ಟೆ ಮುಚ್ಚಿಟ್ಬಿಟ್ರೆ ಸಾಕು ನೋಡಿ, ಬೇಗ ಒಂದು 5 ನಿಮಿಷದಲ್ಲಿ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಬಿಡ್ಬೋದು. ನೋಡಿ ಇಷ್ಟು. ಅದು ಫ್ರೈ ಆದರೆ ಸೊಪ್ಪು ಕಮ್ಮಿ ಆಗಿಬಿಡುತ್ತೆ ಕ್ಯಾಬೇಜನ್ನು. ಇವಾಗ ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಈ kadle ಬೇಯಿಸ್ಕೊಂಡಿರೋದು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಟ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಹೀರ್ಕೊಳ್ಳುತ್ತೆ, ಎಲ್ಲ ಒಂದ್ರದ್ದೊಂದು ಖಾರ ಇದು ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆಯೋ ಇದು. ಬರೀದೇ ತಿಂದುಬಿಡ್ಬೋದು, ಅನ್ನ ಬೇಕು ಅಂತಲೇ ಇಲ್ಲ. ಸೌತೆಕಾಯಿ ಸಲಾಡನ್ನು ಇದು ಹಾಕ್ಕೊಂಡು ಬರೀದೇ ತಿಂದುಬಿಡ್ಬೋದು. ನಾನು ನೈಟ್ ಟೈಮು ಇಲ್ಲ ಮಾರ್ನಿಂಗು ತಿಂಡಿಗೋ ಈ ಥರ ಮಾಡ್ಕೊಂಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ನೋಡಿ, ಒಗ್ಗರಣೆಗಾದರೂ ಹಾಕ್ಕೊಬೋದು ಕಾಯಿ ತುರಿ. ನಾನು ಮೇಲೆ ಹಾಕ್ತಾಯಿದ್ದೀನಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಸ್ಪೂನ್ ಎತ್ಕೊಂಡು ಬಾಯಿಗಿಡಿ ಈ ಊಟನೇ ಬೇಡ, ಇದೊಂದೇ ಸಾಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಕಾಯಿ ತುರಿ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಬೇಕಾದ್ರೆ ಒಗ್ಗರಣೆಗೂ ಜಾಸ್ತಿ ಹಾಕ್ಬಿಟ್ಟು ಮೇಲೂ ಹಾಕ್ಕೊಳ್ತೀನಿ. ತಿನ್ನೋವಾಗ ಅದು ಕಾಯ್ದು ಹಾಲು ಎಲ್ಲ ಮಿಕ್ಸಾಗಿ ಸೂಪರಾಗಿದೆ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಟೊಮೊಟೊ ರಸಮ್ಮು ಈಸಿ ಮೆಥಡಲ್ಲಿ ಮಾಡೋದು ತೋರಿಸ್ತೀನಿ ನೋಡಿ. ಟೊಮೊಟೊ ಬೇಯಿಸ್ಕೊಂಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು ವಿಸಿಲ್ ಹಾಕಿದ್ರೆ ಸಾಕು. ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಒಂದು ಬೌಲೊಳಗೆ ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡಿ. ಇದಕ್ಕೆ ಸಾರು ಪುಡಿ ಖಾರಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳಿ. ನಾನು ಹಾಕ್ತೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಸ್ವಲ್ಪ ಹಾಕಿ ನೋಡಿ. ಈ ಥರ ಸೈಡಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ಖಾರ ನೀರು ಸ್ವಲ್ಪ ಹಾಕಿ ಕಲಸಿ ಹಾಕ್ಬಿಡಿ. ಇಲ್ಲಿ ನೋಡಿ, ಇದರಲ್ಲಿ ಹಾಕಿದರೆ ಆ ಥರ ಉಂಡೆ ಉಂಡೆ ಕಟ್ಕೊಳ್ಳುತ್ತೆ.
ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೋಬೇಕು. ಈ ಟೊಮೊಟೊ ರಸಮ್ ಚೆನ್ನಾಗಿರುತ್ತೆ. ಒಂದು ಮೆಣಸಿನ್ಕಾಯಿ ಒಂದು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಒಂದು 10-15 ಜಜ್ಜಾಕಿ, ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ರುಚಿ ಇರುತ್ತೆ. ಇವಾಗ ಕರಿಬೇವು ಒಂದು ಕಡ್ಡಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಫ್ರೆಶ್ ಆಗಿರೋದು ಹಾಕಿ ಘಮ ಘಮ ಅಂತ ಇರುತ್ತೆ, ಸಖತ್ ಚೆನ್ನಾಗಿರುತ್ತೆ. ಈ ಟೊಮೊಟೊ ರಸಮು ಈ ಕಾಬೂಲ್ kadle ಕಾಂಬಿನೇಷನ್ನು. ಈ ಕಾಬೂಲ್ ಕಡಲೆಯನ್ನು ಅನ್ನ ಕಲಿಸ್ಕೊಂಡ್ರೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮಾಡ್ಕೊಂಡು ಮಾಡಿದಾಗ ಅನ್ನ ಕಲಿಸ್ಕೊಂಡು ನೋಡಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಸಾರಿಗೆ, ಇದು ಹಾಕ್ಬಿಡೋದು ಅಷ್ಟೇ ನೋಡಿ. ಮತ್ತು ಇವಾಗ ಹಾಕಿ ಒಂದೊಂದೇ ಹಾಕೋಷ್ಟು ಇಲ್ಲ, ಬೌಲೊಳಗೆ ಹಂಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಸ್ಟವ್ ಅಂಟಿಸಿದ್ದೀವಿ, ಸೀದೋಗುತ್ತೆ, ಏನೂ ಇರಲ್ಲ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಳೆದು ಸಣ್ಣ ಕಟ್ ಮಾಡಿ ಹಾಕ್ಬಿಟ್ಟು ಒಂದು 3 ನಿಮಿಷ ಕುದಿಸಿ ಚೆನ್ನಾಗಿ ಒಳ್ಳೆ ಘಮ ಘಮ ಸುತ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು Brown rice ಮಾಡ್ಕೊಂಡಿದ್ದೀನಿ, ಕಾಬೂಲ್ kadle ಕ್ಯಾಬೇಜ್ ಹಾಕಿ ಪಲ್ಯ ಮಾಡಿದ್ದೀನಿ. ಇದು ನೋಡಿ, ಇವಾಗ ಈ ಸೌತೆಕಾಯಿ ಸಲಾಡನ್ನು ಮಾಡಿದ್ದೀನಿ. ಇದು ಸರ್ವ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ರಸಮ್ ನೀರಾಗಿ ಹಾಕ್ಕೊಳ್ಳಿ, ತಟ್ಟೆಯಲ್ಲೇ ಹಾಕ್ಕೊಂಡು ಅನ್ನ ಹಿಂಗೆ ಎತ್ಕೊಂಡು ಎತ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಈ ಕಾಂಬಿನೇಷನ್ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.